ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನು ನೋಡು, ಬದುಕುವೆನು ನೋಡು, ಬಾಳುವೆನು ನೋಡು, ಬದುಕುವೆನು ನೋಡು. ನೀ ಏನೇ ಮಾಡು ಹೆದರುವೆನೇನು, ಬಾಳುವೆನು ನೋಡು, ಬದುಕುವೆನು ನೋಡು, ಬಾಳುವೆನು ನೋಡು, ಬದುಕುವೆನು ನೋಡು.
ನಮಸ್ಕಾರ ವೀಕ್ಷಕರೇ. ಬಸವರಾಜ್ ಕೊರವರ್ ಸಾಮಾಜಿಕ ಕಳಕಳಿ ಹೋರಾಟಗಾರ, ಜನಜಾಗೃತಿ ಸಂಘದ ಅಧ್ಯಕ್ಷ, ಹಾಗೆ ಯಾವುದೇ ಒಂದು ವಿಶೇಷವಾದ ಹೋರಾಟ, ಸಾಮಾಜಿಕ ಕಳಕಳಿಯ ಹೋರಾಟ, ದಿಟ್ಟ ಹೋರಾಟ ಇದ್ದಾಗ ಅವರ ಹೆಸರು ಕೇಳಿ ಬಂದಿದೆ. ಉದಾಹರಣೆಗೆ ಇಲ್ಲಿ ಯೋಗೀಶ್ ಗೌಡ ಹತ್ಯೆ ಪ್ರಕರಣ CBIಗೆ ವಹಿಸಲಿಕ್ಕೆ ಸಾಕಷ್ಟು ಇವರು ಶ್ರಮವನ್ನ ವಹಿಸಿದ್ರು. ಹಾಗೆ ಅವರಿಗೆ ಈಗ ಕೊಲೆ ಬೆದರಿಕೆ ಬಂದಿದೆ ಅಂತೆ. ಅಂದ್ರೆ ಪೊಲೀಸ್ನವರು ಹೇಳಿದ್ದಾರೆ, ಗುಪ್ತಚರ ಮಾಹಿತಿ ಇದೆ ನಮಗೆ, ಹುಷಾರಾಗಿರಿ ಅನ್ನೋ ಅರ್ಥದಲ್ಲಿ. 14/7 ಅಂದ್ರೆ ಮೊನ್ನೆ ಜುಲೈ 14ಕ್ಕೆ ಅವ್ರಿಗೊಂದು ಜ್ಞಾಪನ ಪತ್ರ ಬರ್ತದೆ. ಹೀಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ, ಸ್ವಲ್ಪ ನಿಮಗೆ ಜೀವ ಬೆದರಿಕೆ ಇದೆ ಅಥವಾ ಭಯ ಇದೆ, ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನ ನೀವು ಕೊಡಬೇಕು ಅಂತ ಹೇಳಿ ಅವರು ಹೋಗಿ ಕೊಟ್ಟಿದ್ದಾರೆ. ಜೊತೆಗೆ ಈಗ ಅವರ ಪತ್ನಿ ಕೂಡ ಹೇಳ್ತಾರಲ್ಲ, ಯಜಮಾನರಿಗೆ ಒಂದು ರೀತಿಯಿಂದ ಸಾಥ್ ಕೊಟ್ಟಿದ್ದಾರೆ ಕಷ್ಟದ ಸಮಯದಲ್ಲಿ, ಸುಖದ ಸಮಯದಲ್ಲಿ ಎರಡೂ. ಈಗ ಈ ಗೋಷ್ಠಿಯಲ್ಲಿ ಅವರು ಕೂಡ ಭಾಗಿಯಾಗಿದ್ರು. ಯಾಕಂದ್ರೆ ಅವ್ರು ಹೇಳ್ತಾರ, ಬಸವರಾಜ್ ಕೊರವರವರು ಹೋರಾಟದ ಪ್ರವೃತ್ತಿಯವರು, ನಾವು ಹೇಳಿದ್ರೆ ಕೇಳಂಗಿಲ್ಲ, ಏನೇ ಆಗ್ಲಿ ನಾವು ಅವ್ರಿಗೆ ಸಾಥ್ ಕೊಡ್ತೀವಿ ಅನ್ನೋ ಅರ್ಥದಲ್ಲಿ ಪಕ್ಕಕ್ಕೆ ಕೂತ್ಕೊಂಡಿದ್ರು. ಇಲ್ಲಿ ಬಸವರಾಜ್ ಕೊರವರವರು ಒಂದು ಮಾತು ಹೇಳ್ತಾರೆ, ಅಂದ್ರೆ ಬೇಂದ್ರೆ ಅವರ ಒಂದು ಮಾತು ಹಿಂದಿನಲ್ಲಿ ಹೇಳ್ತಾರಲ್ಲ, ಜಬ್ ತಕ್ ಜಿಂದಾ ಹೂ ಮರಾ ನೈ, ಜಬ್ ಮರ್ ಗಯಾ ಸಾಲ ಮೈ ನೈ ದರ್ ಕಿಸ್ ಬಾತ್ ಕಾ. ಅಂದ್ರೆ ನಾನು ಜೀವಂತ ಇರುವಾಗ, ನಾನು ಬದುಕಿರುವಾಗ ಸಾವು ಬರಲ್ಲ, ಸಾವು ಬಂದಾಗ ನಾನಿರಲ್ಲ, ಹಿಂಗಾಗಿ ಹೆದರಿಕೆ ಏನು ಅಂತ ಹೇಳಿ ಬೇಂದ್ರೆ ಅಜ್ಜನ ಮಾತನ್ನ ಅವ್ರು ಹೇಳ್ತಾರೆ. ಹೋರಾಟಕ್ಕೆ ಎಲ್ಲವನ್ನ ನಾನು ಈ ಸಮಸ್ಯೆಗಳನ್ನ, ಆರೋಪಗಳನ್ನ ಜೊತೆಗೆ ಹೇಳ್ತಾರಲ್ಲ, ಏನ್ ಮಾಡಿದ್ರು ಕೂಡ ಜನರಿಗೆ ಕೆಲವೊಬ್ರಿಗೆ ತೃಪ್ತಿ ಅಂದ್ರೆ ಇರೋದಿಲ್ಲ, ಅಣಗಿಸ್ತಾರೆ, ಇನ್ನೊಂದು ಹೇಳ್ತಾರೆ, ಯಾವುದಕ್ಕೂ ಆಗಿರ್ಬೇಕು ಇನ್ನೊಂದಕ್ಕಾಗಿರ್ಬೇಕು ಅನ್ನೋ ಅರ್ಥದಲ್ಲಿ ಹೋರಾಟ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಲ್ಲವನ್ನ ನಾವು ಆಪೋಷಣ ಮಾಡಿ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಏನ್ ಹೇಳ್ತಾರೆ, ಅವ್ರಿಗೆ ಏನು ಬೆದರಿಕೆ ಬಂದಿತ್ತು, ಹಾಗೆ ಅವ್ರು ಹೇಳೋದು ಕೆಲವೊಬ್ಬರ ಮಾಹಿತಿಯನ್ನ ಓಪನ್ ಕೊಡ್ಲಿಕ್ಕೆ ಬರೋದಿಲ್ಲ, ಆದರೆ ಈ ರೀತಿ ಬಂದಿದೆ ಅಂತ ಕೊಡ್ತೀನಿ, ಯಾಕಂದ್ರೆ ನನ್ನ ಬದ್ಧತೆಯನ್ನ ನಾನು ಮರೀತೀನಿ. ಜೊತೆಗೆ ಇಲ್ಲಿ ನನಗೋಸ್ಕರ ಮಿಡಿಯುವ ಹೃದಯಗಳಿದ್ದಾರೆ, ಅವರೇ ನನ್ನ ಆಸ್ತಿ ಅಂತ ಹೇಳ್ತಾ ಅವ್ರು ಏನು ಹೇಳ್ತಾರೆ ತೋರಿಸ್ತೀವಿ ಬನ್ನಿ.
ಇಂದಿನ ದಿನ ಏನಂತ ಹೇಳಬೇಕು ನನಗೂ ಗೊತ್ತಾಗೋಲ್ಲ, ಆದರೂ ಅನಿವಾರ್ಯ ನಾನು ಮಾತಾಡಲೇಬೇಕು. ಯಾಕಂದ್ರೆ ಭಾಳ ಜನ ಪತ್ರಕರ್ತ ಮಿತ್ರರು ಫೋನ್ ಮಾಡಿದರು, ಒಂದಿಷ್ಟು ನೀವು ಬೈಟ್ ಕೊಡಬೇಕು ಅಂತೇಳಿ. ಎಲ್ಲರಿಗೂ ಒಂದೊಂದು ಬೈಟ್ ಕೊಡೋದು ಬೇಡ, ನಾನು ಬಂದು ನಡೆದಂಥ ಘಟನೆಗಳು ಏನದಾವ ಅವುಗಳನ್ನು ಮುಕ್ತವಾಗಿ ನಾನು ಹೇಳ್ಕೊಳ್ಳೋಣ ಅಂತ ನಾನು ಬಂದೇನೆ. ದಿನಾಂಕ 14-7-2025ರಂದು, ಅಂದರೆ ಒಂದು 7-8 ದಿವಸದ ಹಿಂದೆ ಕಡೆ ಸಬರ್ಬನ್ ಪೊಲೀಸ್ ಠಾಣೆಯಿಂದ ಒಂದು ಸೂಚನಾ ಪತ್ರವನ್ನು ನನಗೆ ಕೊಟ್ಟಿದ್ದರು. ಆ ಸೂಚನಾ ಪತ್ರದಲ್ಲಿ ಈ ಗುಪ್ತ ವಾರ್ತೆಯಿಂದ, ಗುಪ್ತಚರ ಇಲಾಖೆ ಗುಪ್ತ ವಾರ್ತೆಯಿಂದ ಹಾಗೂ ಒಂದು ಅನಾಮಧೇಯ ಪತ್ರ, ಗುಪ್ತ ವಾರ್ತೆಯ ಮಾಹಿತಿಯೂ ಇದೆ ಹಾಗೂ ಅನಾಮಧೇಯ ಪತ್ರ ಇದು ಬಂದಿದೆ, ತಮ್ಮ ಮೇಲೆ ಕೊಲೆಯ ಸಂಚು ರೂಪಿಸಲಾಗಿದೆ ಅಂತ ಹೇಳಿ ಒಂದು ಪತ್ರವನ್ನು ಕೊಟ್ಟರು. ಅದಕ್ಕೆ ನನ್ನ ಒಂದು ಹೇಳಿಕೆಯನ್ನು ಬೇಕು ಅಂತ ಹೇಳಿದರು. ನಾನು 15ನೇ ತಾರೀಕಿಗೆ ಹೋಗಿ ನಾನು ಹೇಳಿಕೆಯನ್ನು ಕೊಟ್ಟಿದ್ದೇನೆ. ನನಗೆ ಗೊತ್ತಿರುವಂಥ ವಿಷಯಗಳನ್ನು ಎಲ್ಲವನ್ನೂ ಪೊಲೀಸ್ ಠಾಣೆಗೆ ನಾನು ತಿಳಿಸಿದ್ದೇನೆ. ನನಗೇನೇನು ಗೊತ್ತಿತ್ತೋ ಅವನು ತಿಳಿಸಿದ್ದೇನೆ. ನನಗನ್ಸಿದ ಮಟ್ಟಿಗೆ ನನಗಿಂತ ಹೆಚ್ಚಿಗೆ ಪೊಲೀಸರಿಗೆ ಗೊತ್ತಿರ್ಬೋದು. ಯಾಕಂತ ಕೇಳಿದ್ರೆ ಅವ್ರು ಈಗಾಗಲೇ ಆಲ್ರೆಡಿ ಬಹಳ ಜನರನ್ನು ಕರೆದು ವಿಚಾರಣೆಯನ್ನು ಮಾಡ್ತಿದ್ದಾರೆ, ಪ್ರಾಮಾಣಿಕವಾಗಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಷಯ ನನಗೆ ಕೇಳಿ ಬಂದಿದೆ. ಸೊ ಇಲ್ಲಿ ನಾನು ಹೇಳೋದೇನಂತ ಕೇಳಿದರೆ, ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ಸೈಲೆಂಟ್ ಮಾಡೋ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ ಕಳೆದ 10 ವರ್ಷಗಳಿಂದ. 2015 ನವೆಂಬರ್ನಿಂದ ಹಿಡ್ಕೊಂಡು ಇಲ್ಲಿವರೆಗೂ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ಅದರಲ್ಲಿ ಪೊಲೀಸ್ ಹಕ್ಕುಗಳ ಹೋರಾಟ ಆಗಿರ್ಬೋದು, KIDB ಹೋರಾಟ ಆಗಿರ್ಬೋದು, ಆಮೇಲೆ ಜಲಮಂಡಳಿ ನೌಕರರಿಗೆ ನೌಕರಿ ಕೊಡಿಸುವ ದೃಷ್ಟಿಯಿಂದ ನಾವು ಕಾರ್ಪೊರೇಷನ್ ಮುಂದೆ ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿದ್ದನ್ನು ತಾವೆಲ್ಲ ನೋಡಿದ್ದೀರಿ, ತಾವು ಬರೆದಿದ್ದೀರಿ. ಆದಮೇಲೆ ಪೆಪ್ಸಿ ಕಂಪನಿಯವರು ಜನರಿಗೆ ಇರುವಂಥ ಕುಡಿಯುವ ನೀರನ್ನು ಅತೀ ಕಡಿಮೆ ಬೆಲೆಗೆ ತೊಗೊತಾ ಇದ್ದಾರೆ ಹಾಗೂ ಒಂದು ಪೈಪ್ಲೈನ್, ಎಕ್ಸ್ಟ್ರಾ ಪೈಪ್ಲೈನ್ ಹಾಕೊಂಡು ತೊಗೊತಿದ್ದಾರೆ ಅಂತ ಹೇಳಿ ಅದನ್ನು ಹೋರಾಟ ಮಾಡಿದ್ವಿ. ಪೆಪ್ಸಿ ಕಂಪ್ನಿಯವರು ಸುಮಾರು 17-18 ಲಕ್ಷ ರೂಪಾಯಿ ಅದಕ್ಕೆ ದಂಡನೂ ಕಟ್ಟಿದರು. ಸೊ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ಭಾಗಶಃ ಹೋರಾಟಗಳಲ್ಲಿ ನಾವು ಈ ಜನರಿಗೆ ನ್ಯಾಯ ಕೊಡಿಸುವುದರಲ್ಲಿ ಜನಜಾಗೃತಿ ಸಂಘ ಅಲ್ಲಿ ಗೆದ್ದಿದೆ. ಈಗ ಬಂದಿರೋದೇನಪ್ಪ ಅಂತ ಕೇಳಿದರೆ, ಇಲ್ಲಿ ನನ್ನ ಕೊಲೆ ಮಾಡಿಸ್ಬೇಕು ಅನ್ನುವಂಥದ್ದು. ನನ್ನ ಕೊಲೆ ಮಾಡಿಸ್ಬೇಕಾದ್ರೂ ಯಾಕೆ ಅನ್ನುವಂಥ ಪ್ರಶ್ನೆ ಇವತ್ತು ಇಲ್ಲಿ ಉದ್ಭವ ಆಗ್ತಾ ಇದೆ. ಮುಖ್ಯವಾಗಿ ಇಷ್ಟು ಹೋರಾಟಗಳಲ್ಲಿ 2 ಹೋರಾಟಗಳು, ಒಂದು KIDB ಬಹುಕೋಟಿ ಹಗರಣ, ಡಬಲ್ ಪೇಮೆಂಟ್ ಮಾಡಿರುವಂತಹ ಬಹುಕೋಟಿ ಹಗರಣ, ಇನ್ನೊಂದು ಯೋಗೇಶ್ ಗೌಡ ಕೊಲೆ ಪ್ರಕರಣ.
ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ 2016ರಿಂದ ಹಿಡಿದು ಇಲ್ಲಿಯವರೆಗೂ 9 ವರ್ಷಗಳ ಕಾಲ ನಿರಂತರ ಯೋಗೇಶ್ ಗೌಡರ ಕುಟುಂಬದ ಜೊತೆ ನಿಂತು ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ವಿ. ಭಾಳಷ್ಟು ಜನ ಈ ಹೋರಾಟದಲ್ಲಿ ಬಂದರು, ಅರ್ಧಕ್ಕೆ ಬಂದರು, ಹೋದರು. ನಾವು ಯಾರನ್ನೂ ದೂರೋದಿಲ್ಲ. ಆದರೆ ಅವ್ರ ಕುಟುಂಬದ ಜೊತೆ ನಿಂತು ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಅದನ್ನು CBI ಕೊಡಿಸ್ಬೇಕನ್ನುವಂಥದ್ದು ನಮ್ಮ ಕೂಗಾಗಿತ್ತು. ಆ ಪ್ರಕರಣ CBIಗೂ ಹೋಯಿತು. ಇವತ್ತು ಟ್ರಯಲ್ ಕೂಡ ನಡೀತಾ ಇದೆ. ನಾನು ಆ ಟ್ರಯಲ್ ಬಗ್ಗೆ ನಾನೇನು ಜಾಸ್ತಿ ಹೇಳಕ್ಕೆ ಹೋಗೋದಿಲ್ಲ. ಡೇ ಬೈ ಡೇ ಏನು ನಡೀತಾ ಇದೆ ಅನ್ನುವಂಥ ವಿಷಯವನ್ನು ತಾವೆಲ್ಲರನ್ನು ಗಮನಿಸಿದ್ದೀರಿ. ಈ ನಡೆಯುವಾಗ ಈ 9 ವರ್ಷಗಳಲ್ಲಿ ಮತ್ತು ಅದು ಸ್ಪೆಷಲ್ ಆಗಿ ಈಗ ಕಳೆದ ಒಂದು 9-10 ತಿಂಗಳುಗಳಲ್ಲಿ ನನ್ನ ಮೇಲೆ ಸಾಕಷ್ಟು ಒತ್ತಡಗಳು ಬಂದಿದ್ದಾವೆ. ಸಾಕಷ್ಟು ಜನ ಬಂದು ಈ ಒಂದು ಹೋರಾಟದಿಂದ ನೀವು ಹಿಂದೆ ಸರೀರಿ ಅಂಥೇಳಿ ನಮ್ಮನ್ನು ಹಿಂದೆ ಸರಿಸುವಂಥ ಪ್ರಯತ್ನಗಳು ನಡೆದು ಸಾಕಷ್ಟು ಆಮಿಷಗಳನ್ನು ಒಡ್ಡಿದ್ರು ನಮಗೆ. ನಿಮ್ಗೆ ಏನು ಬೇಕು ನಾವು ನೀಡ್ತೀವಿ, ಕೊಡ್ತೀವಿ ಅಂಥೇಳಿನೂ ಸಾಕಷ್ಟು ಆಮಿಷಗಳು ನೀಡುವಂಥ ಕೆಲಸ ಮಾಡಿದರು. ಈ ಕೆಲಸನ 2017ರಲ್ಲೂ ಮಾಡಿದರು ನನಗೆ. ನೀವು ಯೋಗೇಶ್ ಗೌಡರ ಕೊಲೆ ಪ್ರಕರಣದ ಹೋರಾಟವನ್ನು ಒಂದು ಕೈ ಬಿಟ್ಟು ಬೇಕಾದ ಮಾಡ್ರಿ, ನಾವು ನಿಮಗೆ ಪ್ರಶ್ನೆ ಮಾಡೋದಿಲ್ಲ, ಇದನ್ನು ಕೈ ಬಿಡ್ರಿ ಅಂತೇಳಿ. ನಾವು ಅವಾಗೂ ಯಾರ ಮಾತು ಕೇಳಿಲ್ಲ, ಇವತ್ತೂ ನಾವು ಕೇಳಿಲ್ಲ. ನಾವು ಈ ಪ್ರಕರಣಕ್ಕೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಇದ್ರಾಗ ಸಾಕಷ್ಟು ಜನ ಈಗ ಅವ್ರ ಹೆಸರನ್ನು ನಾನು ಹೇಳೋಕ್ಕಾಗೋದಿಲ್ಲ, ಯಾಕಂತ ಕೇಳಿದ್ರೆ ಬಂದಿರೋರು ಭಾಗಶಃ ಎಲ್ಲರೂ ನನ್ನ ಸ್ನೇಹಿತರೆ, ನನಗೆ ಕ್ಲೋಸ್ ಇದ್ದವರು. ನನಗೆ ಹೆಂಗೆ ಕ್ಲೋಸ್ ಇದ್ದಾರೋ ಹಾಗೆ ಅವರು ವಿನಯ್ ಕುಲಕರ್ಣಿಗೂ ಕ್ಲೋಸ್ ಇದ್ದಂಥವ್ರು. ಅವ್ರ ಮುಖಾಂತರ ನನಗೆ ವಿನಯ್ ಕುಲಕರ್ಣಿಯವರ ಸತಃ ಹೇಳಿ ಕಳಿಸಾರ. ಕಳಿಸಿದ್ರು ಸಹ ನಾವು ಎಲ್ಲೂ ಸಹ ಯಾರಿಗೂ ಸಹ ಬೆಂಡಾಗಿಲ್ಲ. ನಮಗೆ ಸಾಕಷ್ಟು ಆಮಿಷಗಳು ಬಂದು ನನಗೆ ಬಂದ ರೀತಿ ಒಳಗಡೆ ಗುರುನಾಥ ಗೌಡ್ರಿಗೂ ಕೂಡ ಬಂದಿದ್ದಾವೆ. ಗುರುನಾಥ ಗೌಡರಿಗೆ ನವಲಗುಂದಿಂದ ಕೆಲವೊಂದಿಷ್ಟು ಹಿರಿಯರು ಬಂದರು, ಒತ್ತಡ ಹಾಕುವಂಥ ಕೆಲಸ ಮಾಡಿದರು. ಕಲಘಟಗಿ ತಾಲೂಕಿನ ಒಬ್ಬ ಸ್ವಾಮೀಜಿ ಕೂಡ ಬಂದ ಕಾಸ ಅವರಿಗೆ ಒತ್ತಡ ಹಾಕುವಂಥ ಕೆಲಸವನ್ನು ಮಾಡಿದರು. ನಾವು ಈ ಪ್ರಕರಣ CBIಗೆ ಹೋಗಿದ್ದರಿಂದ ಪ್ರಕರಣ ನ್ಯಾಯಾಲಯದಲ್ಲಿ ನಡೀತಾ ಇದೆ, ಅದು ಏನಾಗುತ್ತೋ ನ್ಯಾಯಾಲಯದಲ್ಲಿ ಆಗಲಿ ಅಂತೇಳಿ ಗಟ್ಟಿ ನಿರ್ಧಾರವನ್ನು ಮಾಡಿ ನಾವು ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗ ನನಗೂ ಕೂಡ ಒಂದಿಷ್ಟು ಮಾಹಿತಿಗಳು ಬೇರೆ ಬೇರೆ ಮೂಲಗಳಿಂದ, ಬೇರೆ ಬೇರೆ ನನಗೂ ಬೇಕಾದಂತಹವರು ಆ ಒಂದು ಸರ್ಕಲಲ್ಲಿ ಇವತ್ತೇನು ಕೊಲೆ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರೋ ಆ ಆರೋಪಿಗಳ ಸರ್ಕಲ್ನಲ್ಲೂ ಇದ್ದಂಥವರ ಕಡೆಯಿಂದ ಒಂದಿಷ್ಟು ಮಾಹಿತಿಗಳು ನನಗೆ ಬಂದಿದ್ದಾವೆ. ನೀವು ಹುಷಾರಾಗಿರ್ರಿ, ನಿಮ್ಮನ್ನು ತೆಗೆಸ್ಬೇಕು, ನಿಮ್ಮನ್ನು ಹೊಡೆದು ಹಾಕಬೇಕು ಅಂತ ಹೇಳಿ ಒಂದಿಷ್ಟು ಪ್ಲ್ಯಾನಿಂಗ್ಗಳು ನಡೀತಾ ಇದ್ದಾವೆ, ನಾವು ನಿಮ್ಮನ್ನು ಅಲರ್ಟ್ ಮಾಡ್ತಾ ಇದ್ದೀವಿ, ತಾವು ಹುಷಾರಾಗಿರಿ ಅಂತೇಳಿ ನನಗೆ ಬಂದು ಹೇಳಿದರು. ನೀವು ತಹಶೀಲ್ದಾರ್ ಆಫೀಸ್ ಕಡೆ ಬರಬೇಡ್ರಿ, ಅಲ್ಲಿ ಬರಬೇಡ್ರಿ, ಇಲ್ಲಿ ಬರಬೇಡ್ರಿ ಅಂತ ನನಗೆ ಬಂದು ಹೇಳಿದ್ದಾರೆ. ಈಗ ಸೊ ಹೇಳಿದವ್ರ ಹೆಸರನ್ನು ನಾನು ಹೇಳೋಕ್ಕಾಗೋದಿಲ್ಲ, ಆದರೆ ಪೊಲೀಸರ ಮುಂದೆ ನನಗೆ ಗೊತ್ತಿರುವಂಥ ಎಲ್ಲ ವಿಷಯಗಳನ್ನು ನಾನು ಹೇಳ್ಕೊಂಡಿದ್ದೀನಿ. ನಾನು ಹೇಳೋದಿಷ್ಟೇ, ನಾವು ಯಾರದೇ ವಿರುದ್ಧ ವೈಯಕ್ತಿಕವಾಗಿ ಹೋರಾಟವನ್ನು ಮಾಡಿಲ್ಲ. ವ್ಯಕ್ತಿಗತವಾದಂಥ ಹೋರಾಟ ನಮ್ಮದಲ್ಲ. ಧಾರವಾಡದೊಳಗಡೆ ಯೋಗೇಶ್ ಗೌಡ ಕೊಲೆ ಪ್ರಕರಣ, ಯೋಗೇಶ್ ಗೌಡ ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ, ಅವನು ಜಿಲ್ಲಾ ಪಂಚಾಯಿತಿಯ ಸದಸ್ಯ, ತಾಲೂಕು ಪಂಚಾಯತಿ ಅಧ್ಯಕ್ಷನಾಗಿದ್ದವು, ಅಂಥವರೇ ಸೇಫ್ ಇಲ್ಲ ಅಂತ ಕೇಳಿದ್ರೆ ಧಾರವಾಡದೊಳಗಡೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅಂತೇಳಿ ಆ ಪ್ರಕರಣವನ್ನು ನಾವು CBI ಕೊಡಿಸ್ಬೇಕಂತ ಹೋರಾಟಕ್ಕೆ ಎತ್ಕೊಂಡವ್ರು ನಾವು. ಅದರಲ್ಲಿ KIDBಯಲ್ಲಿ ಬಹುಕೋಟಿ ಹಗರಣ, ಅದು ಸುಮಾರು 82ರಿಂದ 84 ಕೋಟಿಯಷ್ಟು ಹಣ ಲೂಟಿ ಮಾಡಿದ್ದಾರೆ. ED ಅವರು ರಿಪೋರ್ಟ್ ಕೊಟ್ಟಿದ್ದಾರೆ, 72 ಕೋಟಿ ಚಿಲ್ಲರ ಇದು ಆಲ್ರೆಡಿ ಇದರೊಳಗಡೆ ಇದು ಡಬಲ್ ಪೇಮೆಂಟ್ ಆಗಿದೆ ಅಂತೇಳಿ ED ಅವರು ಕೂಡ ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡಾಗಿದೆ ಈಗ ಆಲ್ರೆಡಿ ಕೋರ್ಟ್ಗೆ.
ಆ KIADB ಪ್ರಕರಣದಲ್ಲಿ ಒಂದಿಷ್ಟು ಜನ ಜೈಲಲ್ಲಿದ್ದಾರೆ, ಈಗ ಒಂದಿಷ್ಟು ಜನಕ್ಕೆ ಬೇಲ್ ತಗೊಂಡಿದ್ದಾರೆ, ಇನ್ನೊಂದಿಷ್ಟು ಜನ ಜೈಲಿಗೆ ಹೋಗೋದು ಬಾಕಿ ಇದೆ. ಅಂತರಲ್ಲಿ 3-4 ಜನರನ್ನ ಕರೆಸಿ ಅವರನ್ನ ಎತ್ತಿ ಕಟ್ಟಿ ಇವನನ್ನು ಮುಗಿಸಿದ್ರೆ ನೀವು ಬಚಾವಾಗ್ತೀರಿ, ನಾವು ಬಚಾವಾಗ್ತೀವಿ ಅಂತ ಹೇಳಿ ಕಾಸ ಅವರು ಪ್ಲಾನ್ ಮಾಡಿರುವಂಥ ವಿಷಯ ನನಗೆ ಕೇಳಿ ಬಂದಿದೆ. ಇದನ್ನು ನಾನು ಪೊಲೀಸರ ಮುಂದೆ, ಪೊಲೀಸರು ನನಗಿಂತ ಜಾಸ್ತಿ ಪೊಲೀಸರು ಗೊತ್ತಿದೆ, ಹಾಗಾಗಿ ಈ ವಿಷಯವನ್ನು ಅವ್ರ ಮುಂದೆ ನಾನು ಹೇಳ್ಕೊಂಡಿದ್ದೇನೆ. ನನ್ನನ್ನು ಹೆದರಿಸುವಂಥ ಕೆಲಸ ಅಥವಾ ಹೊಡಿಸುವಂಥ ಕೆಲಸ ಇವು ಎಲ್ಲವೂ ನಡೀತಾ ಇದ್ದಾವೆ ಈಗ. ಸೊ ಇದಕ್ಕಾಗಿ ನಾವೇನು ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ಇದು ಏನು ಮೊದಲನೇದಲ್ಲ. ಹೋರಾಟಗಳಲ್ಲಿ ಹೋರಾಟ ಮಾಡಿದವ್ರಿಗೆ ಹೆದರಿಸುವಂಥದ್ದು, ಬೆದರಿಸುವಂಥದ್ದು, ಅಪಪ್ರಚಾರ ಮಾಡುವಂಥದ್ದು ಇವೆಲ್ಲವೂ ಸರ್ವೇ ಸಾಮಾನ್ಯ, ನಮಗೂ ಕೂಡ ಮಾಡಿದ್ದಾರೆ. ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು, ಹೆದರಿಸೋದು, ನಮಗೆ ಅವಮಾನ ಆಗುವಂಥ ರೀತಿಯಲ್ಲಿ ನಡೆದುಕೊಳ್ಳುವಂಥದ್ದು ಇವೆಲ್ಲ ಸರ್ವೇ ಸಾಮಾನ್ಯ. ಸೊ ಹಿಂಗಾಗಿ ನಾವು ಹೆದರೋದಿಲ್ಲ ಅಂದಿದ್ದೀನಿ ನಾನು. ನನ್ನನ್ನು ಹೆದರಿಸುವಂಥ ಕೆಲಸ ಅಥವಾ ಹೊಡಿಸುವಂಥ ಕೆಲಸ ಇವು ಎಲ್ಲವೂ ನಡೀತಾ ಇದ್ದಾವೆ ಈಗ. ಸೊ ಇದಕ್ಕಾಗಿ ನಾವೇನು ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ಇದು ಏನು ಮೊದಲನೇದಲ್ಲ. ಹೋರಾಟಗಳಲ್ಲಿ ಹೋರಾಟ ಮಾಡಿದವ್ರಿಗೆ ಹೆದರಿಸುವಂಥದ್ದು, ಬೆದರಿಸುವಂಥದ್ದು, ಅಪಪ್ರಚಾರ ಮಾಡುವಂಥದ್ದು ಇವೆಲ್ಲವೂ ಸರ್ವೇ ಸಾಮಾನ್ಯ, ನಮಗೂ ಕೂಡ ಮಾಡಿದ್ದಾರೆ. ನಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು, ಹೆದರಿಸೋದು, ನಮಗೆ ಅವಮಾನ ಆಗುವಂಥ ರೀತಿಯಲ್ಲಿ ನಡೆದುಕೊಳ್ಳುವಂಥದ್ದು ಇವೆಲ್ಲ ಸರ್ವೇ ಸಾಮಾನ್ಯ. ಸೊ ಹಿಂಗಾಗಿ ನಾವು ಹೆದರೋದಿಲ್ಲ. ಈ ನನ್ನ ಜೀವ ಇರೋವರೆಗೂ ಈ ಒಂದು ಯಾವುದೇ ಹೋರಾಟವನ್ನು ನಾವು ಕೈಗೆತ್ತಿಕೊಂಡ್ರೆ ಅದು ಕೊನೆ ಹಂತವನ್ನು ಮುಟ್ಟಿಸುವವರೆಗೂ ನಾವು ಯಾವ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ. ಸೊ ಹಾಗಾಗಿ ತಮ್ಮ ಮೂಲಕ ಯಾರು ಈ ಒಂದು ಪ್ಲ್ಯಾನ್ ಮಾಡ್ತಿದಾರಲ್ಲ ಅವ್ರಿಗೆ ನಾನು ಹೇಳಕ್ಕೆ ಇಷ್ಟೇ ಬಯಸ್ತೀನಿ, ಬಸವರಾಜ್ ಕೊರವರನ್ನು ಕೊಲ್ಲಬಹುದು, ಬಸವರಾಜ್ ಕೊರವರನ್ನ ವಿಚಾರಗಳನ್ನು ಕೊಲ್ಲಕ್ಕಾಗೋದಿಲ್ಲ. ಜನಜಾಗೃತಿ ಸಂಘವನ್ನು ಸಂಪೂರ್ಣವಾಗಿ ಅದನ್ನು ಮಟಾಶ್ ಮಾಡಿ ಹಾಕ್ಬೋದು, ಅದರಲ್ಲಿರುವಂಥ ಆ ಹುಡುಗರ ವಿಚಾರಗಳನ್ನು ಯಾವತ್ತೂ ಕೊಲ್ಲಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ. ಈ ಯೋಗೇಶ್ ಗೌಡರ ಪ್ರಕರಣ ಆಗಿರ್ಬೋದು, KIADBಯಲ್ಲಿ ಯಾರ್ಯಾರು ಒಂದೊಂದು ರೂಪಾಯಿ ಕೂಡ ತಿಂದಿದ್ದಾರೋ ಅವ್ರನ್ನೆಲ್ಲರನ್ನ ನ್ಯಾಯಾಲಯದ ಮುಂದೆ ಅವ್ರು ಹೋಗಿ ನಿಲ್ಲೋವರೆಗೂ ಕೂಡ ಈ ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ. ನಮ್ಮನ್ನು ಯಾರು ಹೆದರಿಸಿದ್ರು ನಾವು ಹೆದರೋದಿಲ್ಲ. ಸೊ ಹಾಗಾಗಿ ತಮ್ಮ ಮೂಲಕ ನಾನು ಕೇಳ್ಕೊಳ್ಳೋದು, ಪೊಲೀಸ್ ಇಲಾಖೆ ಕೇಳ್ಕೊಳ್ಳೋದು ಇಷ್ಟೇ ಅಂತ ಕೇಳಿದರೆ, ಪೊಲೀಸರು ಭಾಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. 4-5 ದಿವಸದಿಂದ ನನಗೆ ಬಂದ ಮಾಹಿತಿ, ನಾನು ಕೂಡ ಇಲಾಖೆಯಲ್ಲಿ ಒಂದು 15 ವರ್ಷ, 14 ವರ್ಷ 9 ತಿಂಗಳ ಕೆಲಸ ಮಾಡಿ ಬಂದಂಥವನು, ನನಗೂ ಒಂದಿಷ್ಟು ನಾಲೆಜ್ ಇದೆ. ಪೊಲೀಸರು ಭಾಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಕರೀತಿದ್ದಾರೆ. ಯಾಕಂದರೆ FIR ಆಗಿಲ್ಲ, ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಏನೂ ಕ್ರಮ ಕೈಗೊಳ್ಳೋಕೆ ಪೊಲೀಸರಿಗೂ ಆಗೋದಿಲ್ಲ. FIR ಆಗಿಲ್ಲ, ಕರೆದು ಕೂಡಿಸಿ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಕೆಲವೊಂದಿಷ್ಟು ಅವರು ತಮಗೇನೇನು ಬೇಕೋ ಮಾಹಿತಿಗಳನ್ನು ಹೆಕ್ಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಮಾನ್ಯ ಪೊಲೀಸ್ ಆಯುಕ್ತರ ಮೇಲೆ ಬಹಳ ನನಗೆ ಒಂದು ಗೌರವ ಇದೆ. ಯಾಕಂತ ಕೇಳಿದರೆ ಈಗ ಕಳೆದ ಕೆಲವೊಂದಿಷ್ಟು ದಿನಗಳಿಂದ 6-7 ತಿಂಗಳಿಂದ ನೋಡ್ತಾ ಇದ್ದೀನಿ, ರೌಡಿಗಳನ್ನು ಮಟ್ಟ ಹಾಕೋದ್ರಲ್ಲಿ ಅವರು ತೆಗೆದುಕೊಂಡಿರುವಂಥ ನಿರ್ಧಾರಗಳು ಶ್ಲಾಘನೀಯ. ಸೊ ಹಾಗಾಗಿ ಈ ಪ್ರಕರಣದಲ್ಲೂ ಸಹ ಅವರು ಅಷ್ಟೇ ಮುತುವರ್ಜಿಯನ್ನು ವಹಿಸಿ ಯಾವುದೇ ಈಗ ನಮ್ಮ ಯಾರು ಎನ್ಕ್ವೈರಿ ಮಾಡ್ತಾರೋ ಅವ್ರ ಮೇಲೆ ಯಾವುದೇ ರೀತಿ ಒತ್ತಡ ಬರಬಾರ್ದು.
ಪೊಲೀಸರು ಏನು ಯಾರು ಎನ್ಕ್ವೈರಿ ಮಾಡ್ತಾರಲ್ಲ ಅವ್ರ ಮೇಲೆ ಒತ್ತಡ ಬಂದರೆ ಅವ್ರಿಗೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಮುಕ್ತವಾಗಿ ಅವ್ರು ಕೆಲಸ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು. ಯಾರು ಭಾಗಿಯಾಗಿದ್ದಾರೋ ಅವರು ಎಲ್ಲರೂ ಅವರ ಮುಖಗಳು ಜನರ ಮುಂದೆ ಬರಬೇಕು, ಅವರು ಕಾನೂನು ರೀತಿ ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನುವಂಥದ್ದು ನಮ್ಮದೊಂದು ವಿಚಾರ ಹಾಗೂ ನನ್ನದೊಂದು ಮನವಿ ಅಷ್ಟೇ ಪೊಲೀಸ್ ಇಲಾಖೆ.
ಸರ್, FIR ಯಾಕೆ ಮಾಡಲಿಲ್ಲ?
ಅಂದರೆ ಈಗ ನೋಡ್ರಿ, ಈಗ ಏನಾಗಿದೆ, ಗುಪ್ತಚರ ಇಲಾಖೆಯಿಂದ ಮಾಹಿತಿ ಅದು, ಮತ್ತು ಮೇಲಾಗಿ ಇನ್ನೊಂದೇನ ಒಂದು ಅನಾಮಧೇಯ ಪತ್ರ ಬಂದಿದೆ ಅಂತ ಅವ್ರು ಹೇಳ್ತಾರೆ. ಈಗ ನನಗೆ ಯಾವುದು ಪತ್ರ ಬಂದಿಲ್ಲ, ನನ್ನ ಹತ್ರ ಇರೋದು ಬರೀ ಮಾಹಿತಿ. ನನಗೆ ಇನ್ಫಾರ್ಮೇಷನ್ ಬಂದಿದೆ, ಹಿಂಗಾಗ್ತಾ ಇದೆ, ನೀವು ಹುಷಾರಾಗಿರ್ರಿ ಅಂತ, ಅದು ನಾನು ಅವ್ರಿಗೆ ಕೊಟ್ಟಿದ್ದೀನಿ. ಅದರೊಳಗಡೆ ಏನಾದರೂ ಬಂದಾಗ ಅದನ್ನು ನನ್ನ ಕಡೆಯಿಂದ ಅವ್ರು ಕೇಳ್ಬೋದು, ನೀವು ಒಂದು FIR ಮಾಡಿ ಅಂತ ಕೇಳ್ಬೋದು, ಅಥವಾ ಅವರೇ ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ಬೋದು.
ಈಗ ಯೋಗೇಶ್ ಗೌಡ ಕೊಲೆ ಪ್ರಕರಣಕ್ಕೂ ಮತ್ತು KIADB ಪ್ರಕರಣಕ್ಕೂ ಎರಡೂ ಏನಾದ್ರು ಸಂಬಂಧ ಇದೆ?
ಯೋಗೇಶ್ ಗೌಡ ಕೊಲೆ ಪ್ರಕರಣಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ಕೇಳಿದ್ರೆ, KIADBಯಲ್ಲಿ ಏನು ಹಣ ಲೂಟಿ ಮಾಡ್ಯಾರ, ಒಳಗೆ ಹೋದವರು ಇನ್ನೂ ಏನು ಬಾಕಿ ಅದಾರಲ್ಲ, ಅವ್ರು ಎಲ್ಲರೂ ಸಹ ವಿನಯ್ ಕುಲಕರ್ಣಿ ಅವರಿಗೆ ಭಾಳ ಸಮೀಪ ಇದ್ದಂಥ ಜನ. ಹೀಗಾಗಿ ನೇರವಾಗಿ ಅವರು ನೇರವಾಗಿ ಮಾಡಿದರೆ ನನ್ನ ಮೇಲೆ ಬರ್ಬೋದು ಅಂತೇಳಿ ಇವರನ್ನು ಎತ್ತಿ ಕಟ್ಟುವಂಥ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ ನನಗಿದೆ.
KIADB ಹಗರಣದ ಇವರು ಆರೋಪಿಗಳು.
ಆರೋಪಿಗಳು ಒಂದಿಷ್ಟು ಜನ ಬೇಲ್ ತೊಗೊಂಡು ಬಂದಿದ್ದಾರೆ, ಇನ್ನೊಂದಿಷ್ಟು ಜನ ಅವ್ರನ್ನ ಬಂಧಿಸಿಲ್ಲ, ಇನ್ನೂ ಹಾಗೆ ಇದ್ದಾರೆ ಅವರು. ಅವರು ಸ್ಲೋ ಸ್ಲೋ, ಯಾಕಂದ್ರೆ ಡಾಕ್ಯುಮೆಂಟೇಷನ್ಗಳನ್ನು ಮಾಡಬೇಕಾಗತ್ತೆ, ಯಾಕಂತ ಕೇಳಿದ್ರೆ ಹುಡುಕ್ಬೇಕಾಗತ್ತೆ ಅದನ್ನು. ಈ KIADB ಹಗರಣದಲ್ಲಿ ನೀವು ನೋಡ್ದಂಗೆ 72 ಕೋಟಿ ರಿಪೋರ್ಟ್ ಕೊಟ್ಟರು, ED ಅವರು ಸೀಸ್ ಮಾಡಿದ್ದೆ ಅಷ್ಟು, ಸರಿ ಸುಮಾರು ಒಂದು 2 ಕೋಟಿ ರೂಪಾಯಿ ಸೀಸ್ ಆಗಿದೆ ಅಷ್ಟೇ ಅದರಲ್ಲಿ ಇನ್ನು. ಸೊ ಆಸ್ತಿಗಳೆಲ್ಲ ಮುಟ್ಗೋಲು ಹಾಕೋಬೇಕು, ನೋಡ್ಬೇಕು ಅವ್ರನ್ನು.
ಅಂತ ಏನಾದ್ರು ಪೊಲೀಸರಿಗೆ ಹೇಳಿದ್ರೆ ನೀವು?
ನನಗೆ ಯಾರ ಮೇಲೆ ಸಂಶಯ ಇದೆ ಎಲ್ಲವನ್ನೂ ನಾನು ಪೊಲೀಸ್ ಹತ್ರ ಹೇಳ್ಕೊಂಡಿನಿ,
ಎಷ್ಟು ಜನ ಸರ್?
ಅದು ಬೇಡ, ಹೇಳ್ಕೊಂಡೆ ನಾನು. ಏನಾಗುತ್ತೆ ಗೊತ್ತೀಗ, ಈ ವಿಷಯಗಳು ಹೊರಗಡೆ ಬಂದಾಗ ಅವರೆಲ್ಲೋ ಅಲರ್ಟ್ ಆಗ್ಬೋದು. ಈಗ ಪೊಲೀಸರು ಅವ್ರದ್ದು ಮಾಹಿತಿಯನ್ನು ಕಲೆ ಹಾಕ್ತಿರ್ತಾರೆ, ಅವ್ರು ಅಲರ್ಟ್ ಆಗ್ಬೋದು, ಅವ್ರು ಸಿಗದೇನೆ ಇರ್ಬೋದು, ಅದು ಹಂಗಾಗೋದು ಬೇಡ.
ಈ ವಿಷಯದಾಗ ನೀವು ಏನಾದರೂ ಅನುಕಂಪ ಗಿಟ್ಟಿಸ್ಕೊಳ್ಳೋ ಪ್ರಯತ್ನ ಮಾಡತ್ತೀರ?
ಅನುಕಂಪ ಗಿಟ್ಟಿಸ್ಕೊಳ್ಬೇಕಾಗಿದ್ರೆ 2017ರಾಗ ನನ್ನ ಮೇಲೆ ಏನು ನನ್ನ ಮನೆಗೇನು ಜನ ಕಳಿಸಿದ್ರಲ್ಲ, ಸುಟ್ಕೇಸ್ಗಳನ್ನು ಕೊಟ್ಟು ಕೊಡ್ತೀವಿ ಅಂತ ಹೇಳಿ, ಅವಾಗ ನಾನು ಮಾಡ್ಬೋದಿತ್ತು, ನಾನು ಮಾಡಿಲ್ಲ. 6 ತಿಂಗಳ 9 ತಿಂಗಳ ಹಿಂದ್ಗಡೆನೂ ನನಗೆ ಬೆದರಿಕೆಗಳು ಅವೆಲ್ಲ ಬಂದವು, ಅವಾಗಲೂ ಕೂಡ ಮಾಡ್ಬೋದಿತ್ತು, ನಾನು ಮಾಡಿಲ್ಲ. ಈಗ ಏನಾಗಿದೆ, ಈ ಪೊಲೀಸರು ಸ್ವತಃ ಬಂದು ನನಗೊಂದು ಸೂಚನಾ ಪತ್ರ ಕೊಟ್ಟಾಗ ಅದು ನನ್ನ ಜವಾಬ್ದಾರಿ, ಅದಕ್ಕೆ ನಾನು ಉತ್ತರ ಕೊಡಬೇಕಾಗಿತ್ತು, ಹಾಗಾಗಿ ನಾನು ಮಾತಾಡ್ತಾ ಇದ್ದೀನಿ.
ಸರ್, ಈಗ ಏನಂದ್ರೆ ಸರ್, ಈಗ ಈ ಸಾಮಾಜಿಕ ಜಾಲತಾಣಗಳೊಳಗೆಲ್ಲ ಗುರುನಾಥ ಗೌಡ್ರು ಮತ್ತು ಇವರು ಮರ್ಡರ್ ಆತ ಅವರೆಲ್ಲ ಗುಂಡಾ ಇದು ಭಾಳ ಇದಿದೆ ಅಂತ ಅವ್ರ ಹಿನ್ನೆಲೆ ಬಗ್ಗೆ ಅದು ಇದೆಲ್ಲ ಸ್ವಲ್ಪ ಪ್ರಚಾರ, ವ್ಯಾಪಕ ಪ್ರಚಾರ ನಡೆದಿದೆ ಸರ್.
ಹಾಂ
ಅದ್ರ ಬಗ್ಗೆ ಏನು?
ಸರ್, ನಿಮ್ಗೆ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಗುರುನಾಥ ಗೌಡರು ಮೊದಲು ಏನು ಮಾಡಿದ್ರು ಏನು ಬಿಟ್ಟರು ಅನ್ನೋದು ನನಗೆ ಬೇಕಾಗಿರೋ ವಿಷಯ ಅಲ್ಲ. ನಾನು ಯೋಗೇಶ್ ಗೌಡರ ಕೊಲೆ ಪ್ರಕರಣ ಇಟ್ಕೊಂಡು ಮಾತ್ರ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಸೊ ಗುರುನಾಥ ಗೌಡರು ತಪ್ಪಿತಸ್ಥರಾಗಿದ್ದರೆ ಯಾವುದಾದ್ರೂ ಒಂದು ನ್ಯಾಯಾಲಯ ಗುರುನಾಥ ಗೌಡರು ತಪ್ಪಿತಸ್ಥ ಅಂತ ಆದೇಶ ಮಾಡಿದೆಯಾ? ಇಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದರೆ, ಗುರುನಾಥ ಗೌಡರು ಸರಿ ಇಲ್ಲ, ಗುರುನಾಥ ಗೌಡರ ಜೊತೆ ಇದ್ದವರು ಸರಿ ಇಲ್ಲ ಅಂತ ಹೇಳಿ ಬಿಂಬಿಸಿ ಜನರನ್ನ ದಾರಿ ತಪ್ಪಿಸುವಂಥ ಕೆಲಸ ನಡೀತಾ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗೇನು ನಡೀತಾ ಇದೆ ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಮೇಲೂ ಏನು ಬಂದಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ನಾನು ಕೋರ್ಟ್ ಒಳಗಡೆ ನಾನು ರೆಡಿ ಮಾಡಿದ್ದೀನಿ, ಪೊಲೀಸರಿಗೂ ಕೂಡ ದೂರು ಕೊಟ್ಟಿದ್ದೀನಿ. ನಾನು ನಾಳೆ ಅಥವಾ ನಾಡಿದ್ದು ನಾನು ಕೋರ್ಟ್ ಮುಖಾಂತರ PCR register ಮಾಡ್ತೀನಿ, ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀನಿ ನಾನು. ಗುರುನಾಥ ಗೌಡರು ಸಹ ಮಾಡ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ ಅವರು ನಾನು ಬೆಂಗಳೂರಿಂದ ಧಾರವಾಡಕ್ಕೆ ಬಂದ ಮೇಲೆ ಅವರು ಬೆಂಗಳೂರಿಗೆ ಹೋಗಿದ್ದಾರೆ. ಈಗ 2 ದಿವಸ ಅವರಲ್ಲಿ ಇರ್ತಾರೆ, ಬಂದ ಮೇಲೆ ಅವರು ಕೂಡ PCR register ಮಾಡ್ತಾರೆ ಅದನ್ನ ಕುರಿತು.
ಯಾರ ಮೇಲೆ ಸರ್?
ಸೊ ಯಾರು ಮಾಡಿದ್ರೆ ಅವ್ರ ಮೇಲೆ ಮಾಡ್ತೀವಿ. ಅದು ಮಾಡಿ ಕೂಡಲೇ ನಿಮಗೆ ಕೊಡ್ತೀವಿ ನಾವು, ಯಾರ್ಯಾರ ಮೇಲೆ ಮಾಡಿದ್ದೀವಿ ಅಂತ ನಿಮಗೂ ಗೊತ್ತಾಗುತ್ತೆ.
ಈಗ ಯೋಗೇಶ್ ಗೌಡ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಹೋರಾಟದಾಗ ಈ ಹಿಂದೆ ಮಲ್ಲಮ್ಮ ಗೌಡರು ಏನಿದ್ರಲ್ಲ, ಅದ ಅವ್ರ ಭಾವ ಗುರುನಾಥ್ ಗೌಡ ಅವ್ರ ಹೇಳಿಕೆ ಕೊಟ್ಟಿದ್ರು ಕೆಲವೊಂದಷ್ಟು.
ಹಾಂ ಹಾಂ ಈಗ ನೋಡ್ರಿ ಸರ್, ಅವ್ರದ್ದು ಮನೆ
ಮತ್ತೆ ಈಗ ತಿರುಗಿ ಮೊನ್ನೆ ಅವರು ಕೂಡ ಕೂತ್ರು
ಸರ್, ಅವ್ರ ಮನೆ ಆಂತರಿಕ ವಿಷಯ ಅದು. ಈಗ ನಿಮ್ಮ ಮನೆಯಾಗೂ 100 ಜಗಳ ಆಗ್ತಾವೆ, ನಮ್ಮ ಮನೆಯಾಗೂ 100 ಜಗಳ ಆಗ್ತಾವೆ.
ಆಗಿಲ್ರಿ ಬಿಡ್ರಿ ನಮ್ಮ
ಆದಮೇಲೆ ಅಲ್ಲ, ಆ ಜಗಳ ಆದಮೇಲೆ ಅವತ್ತು ಆ ವಿಷಯಕ್ಕೆ ಜಗಳ ಆಗಿರ್ತೈತಿ, ಮತ್ತು ಬೇರೆ ವಿಷಯಕ್ಕೆ ಕೂಡ್ಕೊಂಡು ಕೂಡ್ಕೋತಾರ. ಸೊ ಹಿಂಗಾಗಿ ಅವ್ರ ಮನೆ ಆಂತರಿಕ ವಿಷಯದ ಬಗ್ಗೆ ನಾನು ಮಾತಾಡೋದಿಲ್ಲ.
ಯಾವಾಗ ಮಾಡ್ತೀರಿ ಪ್ರೈವೇಟ್ ಕಂಪ್ಲೇಂಟ್ ಮಾಡ್ತೀವಿ ಇದಕ್ಕೆ ಸಂಬಂಧಪಟ್ಟಂಗೆ?
ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಬೇರೆ ವಿಷಯ, ಸಾಮಾಜಿಕ ಜಾಲತಾಣದ ವಿಷಯ ಅವರು ಹೇಳಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನಾಳೆ ಬೆಂಗಳೂರಿಗೆ ಹೋಗಲಿಲ್ಲ ಅಂದ್ರೆ ನಾಳೆನೇ ಮಾಡ್ತೇನೆ. ನಾಳೆನೇ ಮಾಡಿ ಒಂದು ಕಾಪಿ ಕೊಡ್ತೇನೆ ನಿಮಗೆ ನಾನು.
ಸರ್, ನಿಮ್ಗೆ ಅಷ್ಟ ಬಂದ ಮತ್ತೆ ಬೇರೆ ಬೇರೆ ಯಾರಿಗೂ?
ಇಲ್ಲ, ನನಗೆ ಒಂದು ಕೊಟ್ಟಾರ ಅವ್ರು ಅಷ್ಟೇ, ಸೂಚನಾ ಪತ್ರ ಅಂತ ನನಗೆ ಕೊಟ್ಟಾರ. ಇಲ್ಲ ಐತಿ, ನನಗೆ ಯಾರಿಗೂ ಬಂದಿಲ್ಲ, ನನಗೆ ಒಂದು ಸೂಚನಾ ಪತ್ರ ಕೊಟ್ಟಾರ ಅಷ್ಟೇ ಅವರು.
ಮತ್ತೆ ನಿಮ್ಮ ಸಂಘಟನೆಗೆ ಇದ್ದವ್ರಿಗೆ ಯಾರಿಗಾರ ಐತೆ?
ನಿಮಗೇನ್ರ ಭಯ ಐತೆ ಅಥವಾ ಈಗ ಏನಾರ ಪೊಲೀಸ್
ಈಗ ಭಯ ಐತಿ ಅಂತ ಹೇಳಿ ಮನ್ಯಾಗ ಕೂತ್ಕೊಂಡಿದ್ರೆ ಇವೆಲ್ಲವೂ ಹೊರಗಡೆ ಬರ್ತಿರ್ಲಿಲ್ಲ, ಬೈಲಿಗೆ ಬರ್ತಿರಲಿಲ್ಲ. ಭಾಳಷ್ಟು ಜನ ಇವತ್ತು ಕೋರ್ಟ್ ಮುಂದೆ ಕೈ ಕಟ್ಕೊಂಡು ನಿಂದಿರ್ತಿರ್ಲಿಲ್ಲ. ಭಯ ಅನ್ನೋದು ನಮಗಿಲ್ಲ, ನಾನು ಹೆದರೋದು ಇಲ್ಲ.
ರಕ್ಷಣೆ ಏನಾದ್ರು
ಏನು ಒಂದು ನಾ ಒಂದು ಮಾತು ಹೇಳ್ಬಿಡ್ತೀನಿ ನಿಮಗೆ, ಸಾಯೋದಂತಕ್ಕೆ ಎಲ್ಲರೂ ಗ್ಯಾರಂಟಿನಾ? ಇಲ್ಲೆಲ್ಲರೂ 1000 ವರ್ಷ 200 ವರ್ಷ ಬದುಕಬೇಕಂತ ಬಂದೇವೆ. ಬೇಂದ್ರೆ ಅಜ್ಜವ್ರು ಹೇಳ್ತಾರಲ್ಲ, ನಾ ಇರೋವರೆಗೂ ಸಾವು ಬರೋದಿಲ್ಲ, ಸಾವು ಬಂದಾಗ ನಾ ಇರೋದಿಲ್ಲ. ಹಿಂಗಾಗಿ ನನಗೆ ಅದಕ್ಕೂ ಎಲ್ಲೂ ಕನೆಕ್ಷನ್ ಆಗೋದಿಲ್ಲ. ಸೊ ಹಿಂಗಾಗಿ ಭಯ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಎಷ್ಟು ದಿವಸ ಇರ್ತೇವೆ ಅಷ್ಟು ದಿವಸ ಸಮಾಜದ ಏಳಿಗೆಯಾಗಿ ಹೋರಾಟ ಮಾಡ್ತೇವೆ.
ರಕ್ಷಣೆ ಕೇಳೋ ಉದ್ದೇಶ ಏನಾರು ಸರ್?
ಇಲ್ಲ ಸರ್, ಇಲ್ಲ, ನಾನೇನು ರಕ್ಷಣೆ ಕೇಳೋದಿಲ್ಲ. ಯಾಕಂತ ಕೇಳಿದ್ರೆ ನನಗೆ 2021-22ರಲ್ಲಿ ನನಗೆ ರಕ್ಷಣೆಯನ್ನು ಕೊಡೋಕ್ಕಂತ ಪೊಲೀಸರನ್ನ ಮನೆಗೆ ಕಳಿಸ್ಕೊಟ್ಟಿದ್ರು.
ಅಕಸ್ಮಾತ್ ಅವರೇನಾರು ಕೊಡ್ತೀವಿ.
ನಾನೇ ರಿಕ್ವೆಸ್ಟ್ ಮಾಡಿದೆ, ನನ್ನ ಮನ್ಯಾಗ ಎಲ್ಲಿ ಕುಂದ್ರಸಾಕು ಹೊರಗೆ ಜಾಗ ಇಲ್ಲ ಸರ್, ಸಣ್ಣ ಮನೆ ಇದೆ ನಂದು, ಅದು ಬಾಡಿಗೆ ಮನೆ, ಬೇಡ ಅಂತೇಳಿ ರಿಕ್ವೆಸ್ಟ್ ಮಾಡಿದೆ. ಆದರೂ 2-3 ದಿವಸ ಪೊಲೀಸರು ಬಂದರು. ಕೊನೆಗೆ ನಾನು ಪೊಲೀಸ್ ಆಯುಕ್ತರಿಗೆ ಅವಾಗ ಹೋಗಿ ಮೌಖಿಕವಾಗಿ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ನಾನು ಪೊಲೀಸ್ ಕೆಲಸ ಮಾಡಿ ಬಂದವ, ನನಗೇನು ರಕ್ಷಣೆ ಅವಶ್ಯಕತೆ ಇಲ್ಲ, ಅಂಥದ್ದು ಏನಾದರೂ ಬಂದರೆ ನಾನು ಇಮಿಡಿಯೇಟಾಗಿ ಪೊಲೀಸ್ ಸ್ಟೇಷನ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ, ದಯವಿಟ್ಟು ಈ ಮನೆಗೆ ಪೊಲೀಸರು ಡ್ಯೂಟಿ ಹಾಕಿದವ್ರನ್ನ ತೆಗೆದುಕೊಳ್ರಿ ಅಂತ ಹೇಳಿದೆ. ತಕ್ಕೊಂಡ್ರು. ಅಷ್ಟು ದಿವಸ ಸಮಾಜದ ಏಳಿಗೆಯಾಗಿ ಹೋರಾಟ ಮಾಡ್ತೀವಿ.
ರಕ್ಷಣೆ ಕೇಳೋ ಉದ್ದೇಶ ಏನಾರು ಸರ್?
ಇಲ್ಲ ಸರ್, ಇಲ್ಲ ಇಲ್ಲ, ನಾನೇನು ರಕ್ಷಣೆ ಕೇಳೋದಿಲ್ಲ. ಯಾಕಂತ ಕೇಳಿದ್ರೆ ನನಗೆ 2021-22ರಲ್ಲಿ ನನಗೆ ರಕ್ಷಣೆಯನ್ನು ಕೊಡೋಕಂತ ಪೊಲೀಸರನ್ನ ಮನೆಗೆ ಕಳಿಸ್ಕೊಟ್ಟಿದ್ರು.
ಅಕಸ್ಮಾತ್ ಅವರೆಲ್ಲ ಕೊಡ್ತೀವಿ.
ನಾನೇ ರಿಕ್ವೆಸ್ಟ್ ಮಾಡಿದೆ, ನನ್ನ ಮನ್ಯಾಗ ಎಲ್ಲಿ ಕುಂದ್ರಸಕ್ಕೂ ಹೊರಗೆ ಜಾಗ ಇಲ್ಲ ಸರ್, ಸಣ್ಣ ಮನೆ ಇದೆ ನಂದು, ಅದು ಬಾಡಿಗೆ ಮನೆ, ಬೇಡ ಅಂತೇಳಿ ರಿಕ್ವೆಸ್ಟ್ ಮಾಡಿದೆ. ಆದರೂ 2-3 ದಿವಸ ಪೊಲೀಸರು ಬಂದರು. ಕೊನೆಗೆ ನಾನು ಪೊಲೀಸ್ ಆಯುಕ್ತರಿಗೆ ಅವಾಗ ಹೋಗಿ ಮೌಖಿಕವಾಗಿ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ನಾನು ಪೊಲೀಸ್ ಕೆಲಸ ಮಾಡಿ ಬಂದವ, ನನಗೇನು ರಕ್ಷಣೆ ಅವಶ್ಯಕತೆ ಇಲ್ಲ, ಅಂಥದ್ದು ಏನಾದರೂ ಬಂದರೆ ನಾನು ಇಮಿಡಿಯೇಟಾಗಿ ಪೊಲೀಸ್ ಸ್ಟೇಷನ್ಗೆ ನಾನು ಮಾಹಿತಿಯನ್ನು ಕೊಡ್ತೀನಿ, ದಯವಿಟ್ಟು ಈ ಮನೆಗೆ ಪೊಲೀಸರು ಡ್ಯೂಟಿ ಹಾಕಿದವ್ರನ್ನ ತೆಗೆದುಕೊಳ್ರಿ ಅಂತ ಹೇಳಿದೆ, ತಕ್ಕೊಂಡ್ರು. ಸೊ ಇನ್ನು ನನಗೇನು ರಕ್ಷಣೆ ನಾನೇನು ಕೇಳೋದಿಲ್ಲ. ಸತ್ರ ಸಾಯಿಲ್ರಿ, ಹೊಡಿಲಿ, ಏನಾಗೋದೈತಿ, ಜನಕ್ಕೆ ಗೊತ್ತಾಗಲಿ, ನನ್ನಂಥ ನೂರಾರು ಮಕ್ಕಳು ಹುಟ್ಕೊಳ್ಳಿ, ಧ್ವನಿ ಹತ್ತೋರು ನೂರಾರು ಮಕ್ಕಳು ಹುಟ್ಕೊಳ್ಳಿ. ಸರ್ ಮತ್ತೇನಾರ ಕೇಳೋದಿದೆ? ನಾನು ಇದಕ್ಕೆ ಕ್ಲಾರಿಫಿಕೇಶನ್ ಕೊಡ್ಬೇಕಂತಲೇ ಬಂದೆ, ಈಗ ಎಲ್ಲರಿಗೂ ಒಂದೊಂದು ಸರಿ ಹೇಳೋಕ್ಕಾಗೋದಿಲ್ಲ ಅಂತೇಳಿ.
ಮನೆಯವ್ರು ಮಾತಾಡ್ತಾರ?
ಅವ್ರೇನಾರ ಹೆದರಿ ಬಂದಾರ ಅವರು, ಯಾಕೆ ಇದು ನೋಡೋಣ ಒಂದು ನಿಮ್ಮ ಕೂಡ ನಾನು ಬರ್ತೀನಿ.
ಏನು ನಿಮ್ಗೆ ಏನು ಅನಿಸ್ತದ್ರಮ್ಮ?
ಏನಿಲ್ಲ ರೀ ಸರ್, ನನಗೆ ಗೊತ್ತಿದ್ದಿದ್ದಿಲ್ಲ ಇದೇನು ನಡೆದೈತೆ ಅಂತ, ನನಗದು ಗೊತ್ತಿದ್ದಿದ್ದಿಲ್ಲ.
ಹ್ಞೂ.
ಅದೇನು ನ್ಯೂಸ್ ಒಳಗೆ ಬಂತು, ಪೇಪರ್ ಒಳಗೆ ಅದು, ಮತ್ತು ನಮ್ಮ ನಾದಿನಿಯವರು ನನಗೆ ವಾಟ್ಸಪ್ನಾಗ ಸೆಂಡ್ ಮಾಡಿದ್ರು. ಅದನ್ನು ನೋಡಿ ಅವ್ರು ಕೇಳಿದೆ ನಾ. ಕೇಳಿದ ತಕ್ಷಣ ಏನಿಲ್ಲ ಬಿಡು, ಇಂಥವೆಲ್ಲ ಸಾವಿರಾರು ಬಂದಾವು, ಯಾಕೆ ತಲೆ ಕೆಡಿಸ್ಕೋತಿ ಅಂದ್ರೆ, ನನಗೆ ಏನೋ ಒಂದು ಸ್ವಲ್ಪ ನೀವು ಹೇಳಿದ್ರಲ್ಲ ಭಯ ಇರ್ತೈತಿ ಅಂತ, ಗಂಡು ಮಕ್ಳಿಗೇನು ಭಯ ಇರೋಂಗಿಲ್ಲ, ಹೆಣ್ಮಕ್ಳು ನಮ್ಗೆ ಭಯ ಇರ್ತದಲ್ಲ, ಏನಾಗ್ತೈತಿ ನೋಡೋಣ, ನಾನು ನೋಡ್ತೀನಿ, ಫಸ್ಟ್ ಟೈಮ್ ನಾ ಬಂದಿರೋದು, ಏನು ಅಷ್ಟು
ಇಂಥವು
ಏನು ಇವೆಲ್ಲ ಯಾತಕ್ಕೆ
ನಮ್ಮ
ಎಷ್ಟು ವಿಚಾರ ಮುಚ್ಚಿಟ್ಟಾರೆ ಅವರು ನಿಮ್ಮ
ಬೇಕು ಬಿಟ್ಟು,
ಗೊತ್ತಿಲ್ಲ.
ಅಲ್ಲ.
ಇವೆಲ್ಲ ಯಾತಕ್ಕೆ ಬೇಕು ಬಿಟ್ಟು ಮನ್ಯಾಗ ಇರ್ರಿ ಅಂತ ಏನಾರು ಹೇಳತ್ತೀರ ನಾವು?
ಏ ಮನ್ಯಾಗ ಇರೋದ್ರೆ
ಅಲ್ಲ, ಎಲ್ಲ ಬಿಟ್ಟು ಇವೆಲ್ಲ ಗದ್ದಲ ಯಾತಕ್ಕೆ ಬೇಕು, ಆರಾಮ್ ಮನ್ಯಾಗ
ಹೌದು. ಬೇಡ ಈಗ.
ಏ ಸಾಧ್ಯನೇ ಇಲ್ರಿ.
ಇದ್ಬಿಡ್ರಿ ಅಂತ
ಅಂಥ ಹತ್ತಿಕ್ಕಂಥ ಕೆಲಸ ನಡೆಯಂಗೂ ಇಲ್ಲ, ಅವ್ರು ನಡೆಸೋಂಗೂ ಇಲ್ಲ, ಇರೋಂಗೂ ಇಲ್ಲ.
ನೀವು ಒಟ್ಟು ಸಪೋರ್ಟ್ ಅದಿರಿ.
ಅವರನ್ನ ಹತ್ತಿಕ್ಕೋ ಕೆಲಸ ಯಾರ ಕಡೆಯಿಂದನೂ ಆಗಿನೇ ಇಲ್ರಿ ಇನ್ನವರೆಗೂ, ನಮ್ಮ ಕೈಲೂ ಆಗಿಲ್ಲ. ಹಾಗಾಗಿ
ಯಾವತ್ತೂ ಹೇಳಿಲ್ಲ ಮನ್ಯಾಗ ಇರ್ರಿ ಬಿಡ್ರಿ ಅಂತ, ಯಾವತ್ತೂ ಹೇಳಿಲ್ಲ. ನಾ ಮಾಡ್ತಿರೋದು ಸರಿ ಅನ್ಸಿದ್ರೆ ಮಾಡ್ರಿ ಅಂದಾರ, ಸಪೋರ್ಟಾಗಿ ನಿಂತ್ಕೊಂಡಾರ ನನಗೆ ಯಾವತ್ತು.
ಅಲ್ಲ, ಇಂಥ ಪರಿಸ್ಥಿತಿ ಒಳಗೆ ಮನ್ಯಾಗ ಎಲ್ಲರಿಗೂ ಕಾಳಜಿ ಇದ್ದೇ ಇರ್ತದೆ.
ಆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ ಸರ್, ಆದರೂ ನಾನು ಕನ್ವಿನ್ಸ್, ಅವ್ರ ವಿಷಯ ಗೊತ್ತಾದ್ಮೇಲೆ ನಾನು ಕನ್ವಿನ್ಸ್ ಮಾಡಿದೆ ಅವ್ರಿಗೆ, ಇವು ಏನೂ ಆಗೋದಿಲ್ಲ, ಸಾಯೋದಂತೆ ಗ್ಯಾರಂಟಿ ಹೇಳಿಬಿಟ್ಟಿನಲ್ಲ ನಿಮ್ಗೆ, ಏನು ನಾವೇನು ಬದುಕಕ್ಕೆ ಪರ್ಮನೆಂಟ್ ಬದುಕಕ್ಕಂತ ಬಂದಿಲ್ಲ. ಈಗ ಮನೆಗೆ ಹೋಗೋಗ್ತಾನೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ರ ಯಾರೇನು ಮಾಡೋಕ್ಕಾಗುತ್ತೆ? ಸೊ ಇವಂಥವೆಲ್ಲ ನಡೆದಾಗ ಏನೋ ಘಟನೆ ನಡೀತಾವೆ.
ಸಣ್ಣ ಸಣ್ಣ
ಅವಾಗ ನನ್ನ ಮಕ್ಕಳು ಸಣ್ಣವರಿದ್ದರು, 5 ವರ್ಷ 7 ವರ್ಷದವ್ರಿದ್ದಾಗ, 7-8 ವರ್ಷದವ್ರಿದ್ದಾಗ ಪೊಲೀಸ್ ಹೋರಾಟದಾಗ ಜೈಲಿಗೆ ಹೋದೆ ನಾನು. ಅವಾಗೆಲ್ಲ ಹೆದರಿಲ್ಲ ಅವರು. ಒಂದು ಸ್ವಲ್ಪ ಹೆಣ್ಮಕ್ಳು ಅಂದಮೇಲೆ ಸಹಜ ಅಲ್ಲ ಅದು.
ಒಂದು ಅಂಥ ಸಣ್ಣ ಮನೆ ಒಳಗನೆ 2-3 ಸಲ ರೇಡ್ ಆಗೈತೆ ರೀ ನಮ್ಮ ಮನೆ. ಅವಾಗ್ಲಿಂದನೂ ಸ್ವಲ್ಪ ಗಟ್ಟಿ ಹಾಕೋತನ ಬಂದ್ವಿ. ಈಗ ಇದೇನು ಕೊಲೆ ಪ್ರಕರಣ ಅಂತಂದು ಬಂತಲ್ಲ, ಸ್ವಲ್ಪ ಏನೋ ಡಿಸ್ಟರ್ಬೆನ್ಸ್ ಆಯ್ತು. ಕೇಳಿದ್ವಿ ನಾವು, ಅವರು ಪೂರ್ಣ ಏನು ಹೇಳಂಗಿಲ್ಲ ನಮ್ಮ ಮುಂದೆ, ಹೆದರ್ತೀವಿ ಅಂತ. ಹಾಗಾಗಿ ಜೊತೆಗೆ ಬಂದೆ ನಾನು, ಇದು ಏನಾಗುತ್ತೆ ಏನೋ ಇದು ಅಂತ ಕೇಳಕ್ಕೆ.
ಬಂದಿದ್ದು ಚಲೋ ಆಯ್ತು, ನಮಗೇನಾರ ಆದ್ರೆ ಲಾಸ್ಟಿಗೆ ಅವ್ರ ಧ್ವನಿ ಎಬ್ಬಿಸ್ತಾರೆ ಅದನ್ನು. Thank you.
ನಮಸ್ತೆ ನಮಸ್ತೆ.
ಬೇಡ, ಇದು ಮುಂದುವರೆಯೋದು ಬೇಡ, ಇದು ಇಲ್ಲಿಗೆ ಹತ್ತಿಕ್ಲಿ ಅನ್ನೋದು ಬೇಡಿಕೆ.
ನಾ ಏನಾರ ಹೇಳಿ ಕೇಳೋದೈತ್ರಿ ಏನಾರ?
ಇದು ಇನ್ನೊಂದು ಸಲ ಆಗೋದು ಬೇಡ ಧಾರವಾಡದೊಳಗೆ.
Thank you sir, thank you.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.